rockingstar yash ತಾಯಿ ಪುಷ್ಪ ಈಗ ಚೊಚ್ಚಲ ಸಿನಿಮಾ ನಿರ್ಮಾಣ ಮಾಡಿದ ಖುಷಿಯಲ್ಲಿದ್ದಾರೆ. ಅವರ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾ ಬಿಡುಗಡೆಯ ಹೊಸ್ತಿಲಲ್ಲಿದ್ದು, ನನ್ನ ಸಿನಿಮಾವನ್ನು ಯಶ್ ಒಬ್ಬ ನೋಡಿ ಬಿಟ್ಟರೆ ಹಣ ಬರಲ್ಲ ಎಂದು ನೇರ ಮಾತನಾಡಿದ್ದಾರೆ. ಹೌದು, ಯಶ್ ತಾಯಿ ಪುಷ್ಪ ನೇರ ನುಡಿ ಎಂದಲೇ ಗುರುತಿಸಿಕೊಂಡವರು. ಈಗ ತಮ್ಮ ಚೊಚ್ಚಲ ನಿರ್ಮಾಣದ ಸಿನಿಮಾ ಬಿಡುಗಡೆ ಹಂತದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುವಾಗಲೂ ನೇರವಾಗಿಯೇ ಖಡಕ್ ಆಗಿ ಮಾತನಾಡಿ ಗಮನ ಸೆಳೆದಿದ್ದಾರೆ. ಅಣ್ಣವರ ಸಮಾಧಿಗೆ ಪೂಜೆ ಸಲ್ಲಿಸಲು ಬಂದ ಪುಷ್ಪ ಬಳಿಕ ಮಾಧ್ಯಮಗಳ ಜೊತೆ ಸಿನಿಮಾ ಬಗ್ಗೆ ಮಾತನಾಡಿದರು. ಸಿನಿಮಾ ಬಗ್ಗೆ ಯಶ್ ಮಾತನಾಡುತ್ತಾರಾ, ಅವರು ಏನು ಹೇಳುತ್ತಾರೆ ಎಂದು ಮಾಧ್ಯಮಗಳು ಪ್ರಶ್ನಿಸಿದ್ದಕ್ಕೆ ಖಡಕ್ ಆಗಿ ಉತ್ತರಿಸಿದ ಯಶ್ ತಾಯಿ, ಯಶ್ ಒಬ್ಬ ಮಾತನಾಡಿದ್ದಾರೆ, ಸಿನಿಮಾಗೆ ನಾನು ಹಾಕಿದ ಹಣ ಬರುತ್ತಾ? ಅವನು ಒಬ್ಬ ಸಿನಿಮಾ ನೋಡಿದ್ರೆ ನನ್ನ ಸಿನಿಮಾ ಹಿಟ್ ಆಗಲ್ಲ. ಯಶ್ ಅವರ ಅಭಿಮಾನಿಗಳು, ಧ್ರುವ ಸರ್ಜಾ ಅವರ ಅಭಿಮಾನಿಗಳು, ಹೀಗೆ ಎಲ್ಲರ ಅಭಿಮಾನಿಗಳು ಸಿನಿಮಾ ನೋಡಬೇಕು ಎಂದಿದ್ದಾರೆ. ಯಶ್ ನಿಮ್ಮ ಬಳಿ ಏನು ಹೇಳಲ್ವಾ ಎಂದಿದ್ದಕ್ಕೆ ಅವನು ನನ್ನ ಬಳಿ ಯಾಕೆ ಮಾತನಾಡುತ್ತಾನೆ, ಅವನ ಹೆಂಡತಿ ಜೊತೆ ಮಾತನಾಡುತ್ತಾನೆ, ಅವನಿಗೆ ಮದುವೆ ಮಾಡಿರುವುದು ಯಾಕೆ, ಮದುವೆ ಆದ್ಮೇಲೆ ಹೆಂಡತಿ ಜೊತೆ ಮಾತನಾಡಬೇಕು, ನೀನು ನಿನ್ನ ತಾಯಿಗಿಂತ ಗಂಡನ ಜೊತೆಗಲ್ವಮ್ಮ ಮಾತನಾಡೋದು ಎಂದು ಪಕ್ಕದಲ್ಲಿದ್ದ ಪತ್ರಕರ್ತೆಯ ಕಾಲೆಳೆದರು. ಇನ್ನು ನಾನು ಮಾತನಾಡೋ ಶೈಲಿಯೇ ಹೀಗೆ, ನೇರವಾಗಿ ಮಾತನಾಡಿ ಬಿಡುತ್ತೇನೆ, ಮಂಡ್ಯ ಹಾಸನ ಶೈಲಿಯಲ್ಲಿ ಮಾತನಾಡುತ್ತೇನೆ, ಇಲ್ಲಿ ಜಾತಿ ವಿವಾದ ಏನೂ ಇಲ್ಲ, ನನಗೆ ಅನಿಸಿದ್ದನ್ನು ಹೇಳಿಬಿಡುತ್ತೇನೆ ಅಷ್ಟೇ ಎಂದಿದ್ದಾರೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.